ಈ ಥರ ಒಂದು ಪ್ರೀ ಟೀಸರ್ ಮಾಡ್ಬೇಕಾದ್ರೆ ಆ, ಎಷ್ಟು ಕಷ್ಟ ಇದೆ ಅಂತಂದರೆ, ಏನೂ ತೋರಿಸ್ಬಾರ್ದು, ಬಟ್ ಎಲ್ಲ ತೋರಿಸ್ಬೇಕು. ಆ ರೀತಿಯಲ್ಲಿ ನಾನು ಏನು ತೋರಿಸೋದು, ಏನು ಬಿಡೋದು ಅನ್ನೋದನ್ನು ಇಲ್ಲಿ ಎಲ್ಲ ಯೋಚನೆ ಮಾಡಿಬಿಟ್ಟು, ಮತ್ತು ಆ, ನನ್ನ ಮಗ ಸಮರ್ಜಿತ್ ಲಂಕೇಶನ್ನ ಯಾವ ರೀತಿಯಲ್ಲಿ ತೋರಿಸ್ಬೇಕು ಅಂತ ಆ ಒಂದು ಹಲವಾರು ವಾದ ವಿವಾದಗಳ ಮಧ್ಯೆ ನಮ್ಮ ಮನೆಯಲ್ಲಿ ಅದ್ರ ಮಧ್ಯೆ ಈ ಥರ ಒಂದು ಟೀಸರ್ನ ಮಾಡಿ ತೋರಿಸಿ ಅವನಿಗೆ ಮೆಚ್ಚಿಸೋದು ಫಸ್ಟು. ಇಡೀ ಕರ್ನಾಟಕಕ್ಕೆ ಮೆಚ್ಚಿಸೋದಲ್ಲ, ನನ್ನ ಮಗನಿಗೆ ಮೆಚ್ಚಿಸ್ಬೇಕು ಫಸ್ಟು. ಅದರಲ್ಲಿ ನಾನು ಗೆದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಅದಾದ ನಂತರ ನೆಕ್ಸ್ಟ್ ಅಫ್ಕೋರ್ಸ್ saanyaiyer ಅವ್ರ ಬಗ್ಗೆ ಹೆಚ್ಚು ಮಾತಾಡಲ್ಲ ನಾನೀಗ. ಹಲವಾರು ಪತ್ರ ಪತ್ರಿಕಾಗೋಷ್ಠಿಗಳಿವೆ, ಆದರೆ ಒಂದು ಮಾತನ್ನು ಹೇಳಬಲ್ಲೆ, she is the name to watch out for in the future. ನೋಡ್ತಾ ಇರಿ. ನಾನು ಇದೇ ಮಾತು ದೀಪಿಕಾ ಪಡುಕೋಣೆ ಬಗ್ಗೆ ಹೇಳಿದ್ದೆ ಮತ್ತು ನಮ್ಮ ಕನ್ನಡದ ಹೆಮ್ಮೆಯ ದೀಪಿಕಾ ಪಡುಕೋಣೆ ಇವತ್ತು ಇಡೀ ಭಾರತದ ಒಂದು ಭಾರತದಲ್ಲಿ ನಮ್ಮ ಕನ್ನಡ ಭಾರತವನ್ನು ನಮ್ಮ ಧ್ವಜವನ್ನು ಆಡಿಸ್ತಾರೆ ಮತ್ತು is number one Indian actor. ಅದೇ ರೀತಿಯಲ್ಲಿ saanyaiyer ಕೂಡ ಒಂದು ಆ, ಸಣ್ಣ ಒಂದು ಚಿಕ್ಕ ವಯಸ್ಸಿನಲ್ಲೇ ಆ್ಯಕ್ಟಿಂಗ್ ಮಾಡ್ತಾ ಬಂದು ಇವತ್ತು ಈ ಮಟ್ಟಕ್ಕೆ ಸ್ವಂತ ಕಾಲಿನಲ್ಲಿ ಒಂದು ಅಚೀವ್ ಮಾಡಿ, ಒಂದು ಪ್ರತಿಭೆ ಇರೋಂಥ, ಕನ್ನಡ ಕನ್ನಡ ಅದ್ಭುತವಾಗಿ ಮಾತಾಡುವಂಥ ಮತ್ತು ಆ, ಈ ಒಂದು ವೇದಿಕೆ ಅಷ್ಟೇ ಬೇಕಾಗಿತ್ತು ಅವ್ರಿಗೆ. ಇನ್ನು ಹಲವಾರು ಸಿನಿಮಾಗಳಲ್ಲಿ ಹಲವಾರು ಭಾಷೆಗಳಲ್ಲಿ ಮಿಂಚ್ತಾರೆ ಅನ್ನೋದಕ್ಕೆ ಯಾವುದೇ ಒಂದು ಅನುಮಾನ ಇಲ್ಲ.